ನಮಸ್ಕಾರ ಸ್ನೇಹಿತರೆ, ಇವತ್ತು ಮಹಾಭಾರತದಲ್ಲಿ ಮಹಾನ್ ಘಟಾನುಘಟಿಗಳಾದಂತಹ ಭೀಮ ದುರ್ಯೋಧನರ ಗದಾಯುದ್ಧದ ಒಂದು ಕಾಳಗವನ್ನು, ಅದರ ಒಂದು ಸಣ್ಣ ತುಣುಕನ್ನು ತಿಳಿಸ್ಕೊಡ್ತೀನಿ. ಕುರುಕ್ಷೇತ್ರ ಯುದ್ಧವು ಮುಗಿದಿತ್ತು. ಭೀಷ್ಮ, ದ್ರೋಣ, ಕರ್ಣ, ದುಶ್ಯಾಸನ ಸೇರಿದಂತೆ ಕೌರವ ಪ್ರಮುಖರೆಲ್ಲ ಮೃತಪಟ್ಟಿದ್ದರು. ಉಳಿದವನು ದುರ್ಯೋಧನ ಒಬ್ಬನೇ. ಕಡೆಗೊಂದು ದಿನ ದುರ್ಯೋಧನ ಮತ್ತು ಭೀಮಸೇನನ ನಡುವೆ ಘನಘೋರ ಯುದ್ಧವು ನಡೆಯಿತು. ದುರ್ಯೋಧನನು ಭೀಮನ ಮೇಲೆ ಎರಗಿದ. ಬಲಿಷ್ಠ ಗೂಳಿಗಳಂತೆ ಅವರು ಸೆಣಸಿದರು. ಇಬ್ಬರೂ ಬಲಶಾಲಿಗಳಾಗಿದ್ದರು ಹಾಗೂ ಗದಾಯುದ್ಧದಲ್ಲಿ ಇಬ್ಬರೂ ಸಹ ನಿಪುಣರು. ಮುಂದೆ ಸಾಗಿ ಆಕ್ರಮಣ ಮಾಡುವಂತಹ ಪರಾಕ್ರಮಿಗಳು, ಹಿಂದಕ್ಕೆ ಸರಿದು ಶತ್ರುವಿನ ಪೆಟ್ಟಿನಿಂದ ತಪ್ಪಿಸಿಕೊಳ್ಳುವಂತಹವರು ಆಗಿದ್ದರು. ಗದೆಗಳು ತಾಗಿದಾಗ ಸಾವಿರ ಕಿಡಿಗಳು ಹಾರುವುವು. ಇಬ್ಬರ ದೇಹಗಳು ರಕ್ತದಲ್ಲಿ ತೊಯ್ದು ಹೋದವು. ಭೀಮನ ಗದೆಯ ಪೆಟ್ಟಿನಿಂದ ಕೆಳಕ್ಕೆ ಬಿದ್ದ ದುರ್ಯೋಧನನು ಚೇತರಿಸಿಕೊಂಡು ಭೀಮನ ಎದೆಗೆ ಬಲವಾಗಿ ಹೊಡೆದನು. ಭೀಮನಿಗೆ ಒಂದು ಕ್ಷಣ ಪ್ರಜ್ಞೆ ತಪ್ಪಿದಂತಾಯಿತು. ದುರ್ಯೋಧನನ ಒಂದು ಪೆಟ್ಟಿಗೆ ಭೀಮನು ಕೆಳಕ್ಕೆ ಬಿದ್ದ ಹಾಗೆ ಮತ್ತೆ ಸಾವರಿಸಿಕೊಂಡು ಎದ್ದು ನಿಂತ. ಯುದ್ಧವನ್ನು ನೋಡುತ್ತಿದ್ದಂಥ ಪಾಂಡವರಿಗೆ ಬಹು ಆತಂಕವಾಯಿತು. ಅರ್ಜುನನು ಕೃಷ್ಣನನ್ನು ಕುರಿತು ಹೀಗೆ ಹೇಳುತ್ತಾನೆ, ಇವರಿಬ್ಬರಲ್ಲಿ ಯಾರು ಶ್ರೇಷ್ಠರು ಎಂದು ಪ್ರಶ್ನೆ ಮಾಡಿದ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಭೀಮ ಹೆಚ್ಚು ಬಲಶಾಲಿ, ಆದರೆ ದುರ್ಯೋಧನ ಗದಾಯುದ್ಧದಲ್ಲಿ ನಿಪುಣನು. ದುರ್ಯೋಧನ ಹಲವು ವರ್ಷಗಳಿಂದ ಸಾಧನೆ ಮಾಡುತ್ತಲೇ ಬಂದಿದ್ದಾನೆ. ಹೀಗಾಗಿ ಅವನು ಗದಾಯುದ್ಧವನ್ನು ಪಾರಂಗತಗೊಳಿಸಿಕೊಂಡಿದ್ದಾನೆ. ಭೀಮನು ಅಂಥ ಸಾಧನೆಯನ್ನೇನೂ ಮಾಡಿಲ್ಲ. ಭೀಮ ಹೇಗಾದರೂ ಮಾಡಿ ಈ ಕಾಳಗದಲ್ಲಿ ಗೆಲ್ಲದೆ ಹೋದರೆ ದುರ್ಯೋಧನನ ಈಗಲೂ ಗೆದ್ದು ಸಿಂಹಾಸನದ ಮೇಲೇರುತ್ತಾನೆ ಎಂದ. ಆಗ ಅರ್ಜುನ ಭೀಮನಿಗೆ ಅವನ ಪ್ರತಿಜ್ಞೆಯನ್ನು ನೆನಪು ಮಾಡಿಕೊಡಲು ತನ್ನ ತೊಡೆಯನ್ನು ತಟ್ಟಿದನು. ಈ ಕಾಳಗ ಮುಗಿಸಬೇಕೆಂದು ಭೀಮ ದುರ್ಯೋಧನರಿಬ್ಬರು ಕೆಚ್ಚೆದೆಯಿಂದ ಹೋರಾಡತೊಡಗಿದರು. ಭೀಮನು ಗದೆಯನ್ನು ಕೆಳಕ್ಕೆ ತರುವಾಗ ದುರ್ಯೋಧನನು ಹಾರಿ ತಪ್ಪಿಸಿಕೊಂಡು ಭೀಮನಿಗೆ ಪ್ರತಿಪ್ರಹಾರ ಮಾಡುತ್ತಾನೆ. ಆ ಹೊಡೆತಕ್ಕೆ ಭೀಮ ತತ್ತರಿಸಿ ಹೋದ. ಅವನ ದೇಹದಿಂದ ರಕ್ತವು ಚಿಮ್ಮಿತು. ಆದರೂ ಚೇತರಿಸಿಕೊಂಡು ಧೃತಿಗೆಡದಂಥ ಭೀಮ ದುರ್ಯೋಧನನತ್ತ ನುಗ್ಗಿದ. ದುರ್ಯೋಧನನ ಮೇಲಕ್ಕೆ ಹಾರಿದನು ಹಾಗೂ ಆಗ ಭೀಮ ತನ್ನ ಮಾರಕ ಗದೆಯನ್ನು ಅವನ ಮೇಲೆ ಎಸೆದ. ಆಗ ದುರ್ಯೋಧನನ ತೊಡೆಗಳನ್ನು ಭೀಮನು ಮುರಿಯುತ್ತಾನೆ. ಪರ್ವತವೊಂದು ಕೆಳಕ್ಕೆ ಬೀಳುವಂತೆ ದುರ್ಯೋಧನನು ಧರೆಗುರುಳಿದನು. ಭೀಮನು ಅವನನ್ನು ನೋಡಿ, ದ್ರೌಪದಿಗೆ ಅವಮಾನ ಮಾಡಿದಾಗ ಹಸು ಹಸು ಅಂದೆಯಲ್ಲ, ಈಗ ಹೇಳು ಎನ್ನುತ್ತಾ ದುರ್ಯೋಧನನ ತಲೆಯನ್ನು ಎಡಗಾಲಿನಿಂದ ಒದ್ದನು.
ದುರ್ಯೋಧನ ಅಧರ್ಮ ಕಾರ್ಯಗಳನ್ನು ಒಂದೊಂದಾಗಿ ನೆನಪಿಸಿಕೊಡುತ್ತಾ ಭೀಮನು ಮತ್ತೆ ಮತ್ತೆ ದುರ್ಯೋಧನನಿಗೆ ಹೊಡೆಯುತ್ತಿದ್ದ. ಆಗ ಯುಧಿಷ್ಠಿರನು ಅವನನ್ನು ತಡೆಯುತ್ತಾನೆ. ಈ ದ್ವಂದ್ವ ಯುದ್ಧವನ್ನು ನೋಡುತ್ತಿದ್ದ ಶ್ರೀ ಬಲರಾಮನಿಗೆ ತಡೆಯಲಾರದಷ್ಟು ಕೋಪ, ಅಸಹನೆ ಒಮ್ಮೆಲೆ ಉಕ್ಕಿ ಬಂದಿತು. ಗದಾಯುದ್ಧದಲ್ಲಿ ಹೊಕ್ಕಳ ಕೆಳಗೆ ಹೊಡೆಯಬಾರದೆಂಬ ಕಟ್ಟು ನಿಯಮವಿದ್ದ ಕಾರಣ ಭೀಮನು ಮಾಡಿದ್ದು ಅನ್ಯಾಯ ಎಂದು ಹಲಾಯುಧವನ್ನು ಎತ್ತಿಕೊಂಡು ಭೀಮನಿಗೆ ಹೊಡೆಯಲು ಭೀಮನ ಮೇಲೆ ಪ್ರಹಾರ ಮಾಡಲು ಬಲರಾಮನು ಧಾವಿಸಿ ಬರುತ್ತಾರೆ. ಆಗ ಕೃಷ್ಣನು ಬಲರಾಮನನ್ನು ತಡೆದು, ದುರ್ಯೋಧನನು ಪಾಂಡವರಿಗೆ ಹಲವು ಅನ್ಯಾಯಗಳು ಮಾಡಿದ್ದಾನೆ, ಅಲ್ಲದೆ ಭೀಮನು ಅವನ ತೊಡೆಗಳನ್ನು ಮುರಿಯುವುದಾಗಿ ಪ್ರತಿಜ್ಞೆಯನ್ನು ಸಹ ಮಾಡಿದ್ದ, ಅದನ್ನು ಪೂರೈಸಬೇಕಾಗಿತ್ತು ಎಂದು ಸಮಾಧಾನವನ್ನು ಮಾಡುತ್ತಾನೆ. ತನ್ನ ಕಣ್ಮುಂದೆಯೇ ಅಧರ್ಮ ಯುದ್ಧ ನಡೆದಿದ್ದರಿಂದ ಬೇಸರಗೊಂಡಂಥ ಬಲರಾಮನು ದ್ವಾರಕೆಗೆ ಹೊರಟು ಹೋಗುತ್ತಾನೆ. ಭೀಮನ ವಿಜಯದಿಂದ ಕೃಷ್ಣನು ಪಾಂಡವರು ಸಹ ಬಹಳ ಸಂತೋಷ ಪಡುತ್ತಾರೆ. ಈ ಯುದ್ಧದಲ್ಲಿ ದುರ್ಯೋಧನನ ಅಂತ್ಯವಾಗುತ್ತದೆ. ಹಸ್ತಿನಾಪುರದ ಸಿಂಹಾಸನದ ಮೇಲೆ ಯುಧಿಷ್ಠಿರನ ಪಟ್ಟಾಭಿಷೇಕವಾಗುತ್ತದೆ. ನೋಡಲ್ಲ ಸ್ನೇಹಿತರೆ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.